ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ನಮ್ಮ ದೇಶದ ಹೆಮ್ಮೆ ಮಹಾತ್ಮ ಗಾಂಧೀಜಿ. ಗಾಂಧೀಜಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ನಾಯಕ. ದೇಶಕ್ಕಾಗಿ ಜನರಿಗಾಗಿ ದುಡಿಯುವುದೇ ಇವರ ಕಾಯಕ. ಮಗುವಿನ ಮನಸ್ಸಿನ ದ್ವೇಷವ ಅರಿಯದ ಅಮಾಯಕ. ಇವರೆಂದೂ ಆಸೆ ಪಡಲಿಲ್ಲ ಧನಕನಕ. ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಪೋರಬಂದರ್ನಲ್ಲಿ ಜನಿಸಿದ ಕರುಣಾಮಯಿ, ಲಾಯರಾಗಿ ಬರಹಗಾರನಾಗಿ ಸಮಾಜ ಸೇವೆಗಾಗಿ ದುಡಿದ ಜೀವಿ, ಬ್ರಿಟಿಷರ ಸೆರೆಯಿಂದ ಬಿಡಿಸಿದ ಧೀಮಂತ, ಉಪ್ಪಿನ ಸತ್ಯಾಗ್ರಹ ಮಾಡಿದ ಛಲವಂತ, ಪುಟ್ಟ ಮಕ್ಕಳಿಗೂ ಅಚ್ಚುಮೆಚ್ಚು ಈ ಗಾಂಧಿ ತಾತ. ಸ್ನೇಹ ಜೀವಿಯಾಗಿ ಬಾಳಿದರು ಎಲ್ಲರೊಡನೆ ನಗುನಗುತ, ಹೋರಾಡಿದರು ದೇಶ ಸೇವೆ ಈಶ ಸೇವೆ ಎನ್ನುತ್ತ. ನಮ್ಮನ್ನೆಲ್ಲ ಅಗಲಿದರು, ನಮ್ಮ ಜೊತೆ ಇದ್ದರು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ತನಕ. ಧನ್ಯವಾದಗಳು. Please subscribe. Thank you.